Good feather, it's a feather in the cap of A N F. A N F ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ ಎನ್ಕೌಂಟರ್ ಎ ಎನ್ ಎಫ್.
ಕುಗ್ರಾಮವೊಂದರ ದಲಿತ ಯುವಕನ ಸಾವು ರಾಜ್ಯ ಪೊಲೀಸರ ಮುಕುಟಕ್ಕೆ ಗರಿಯಾಗೋದು ಹೇಗೆ? Vikram Gowda ಆಯ್ದುಕೊಂಡ ಸಶಸ್ತ್ರ ಹೋರಾಟದ ದಾರಿ ತಪ್ಪು, ಅದಕ್ಕೆ ಸಮರ್ಥನೇನೇ ಇಲ್ಲ. ಆದ್ರೆ ಆತ ಬೇರೆ ದಾರಿಯೇ ಇಲ್ಲದೆ ಆ ದಾರಿಯನ್ನ ಆಯ್ಕೆ ಮಾಡಿಕೊಂಡಿದ್ರಲ್ಲಿ ನಮ್ಮ ವ್ಯವಸ್ಥೆಯ, ಅದರಲ್ಲೂ ಪೊಲೀಸರ ಪಾತ್ರ ಎಷ್ಟು? ತೀರಾ ಹಿಂದುಳಿದ ಮಲೆಕುಡಿಯ ಸಮುದಾಯಕ್ಕೆ ಸೇರಿದ ದಾರಿ ತಪ್ಪಿದ ಯುವಕನೊಬ್ಬನ ಹೆಣವನ್ನ ತನ್ನ ಕಿರೀಟಕ್ಕೆ ಗರಿಯಾಗಿ ಧರಿಸುವ ದೌರ್ಭಾಗ್ಯ ಪೊಲೀಸ್ ಇಲಾಖೆಗೆ ಬೇಕಾ? ವಿಕ್ರಮ್ ಗೌಡನ ಹಿನ್ನೆಲೆ ಏನು? ಆತ ನಕ್ಸಲ್ ಉಗ್ರ ಹೋರಾಟಕ್ಕೆ ಸೇರಿಕೊಳ್ಳುವ ಮನೋಭಾವದವರಾಗಿದ್ರ ಅಥವಾ ಅದಕ್ಕೆ ಸೇರದೆ ಬೇರೆ ದಾರಿಯೇ ಇಲ್ಲದಂತೆ ವ್ಯವಸ್ಥೆನೇ ಮಾಡ್ಬಿಡ್ತಾ? ರಾಜ್ಯದಲ್ಲಿ ಮತ್ತೆ ಎನ್ಕೌಂಟರ್ ಸದ್ದು ಮಾಡಿದೆ. ನಕ್ಸಲ್ ನಾಯಕ ಅಂತ ಎಎನ್ಎಫ್ನಿಂದ ಗುರುತಿಸಲ್ಪಟ್ಟ Vikram Gowda ಎಂಬ ಯುವಕ ಪೊಲೀಸರ ಗುಂಡಿಗೆ ಬಲಿಯಾಗಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿ ನಕ್ಸಲೀಯರ ಕಬಿನಿ ಟೂ ತಂಡವನ್ನ ಮುನ್ನಡೆಸುತ್ತಿದ್ದ ಅಂತ ಪೊಲೀಸರು ಹೇಳಿದ್ದು, ಸೋಮವಾರ ರಾತ್ರಿ ಜಯಂತ್ ಗೌಡ ಅನ್ನೋರ ಮನೆಗೆ ದಿನಸಿ ಕೊಂಡೊಯ್ಯೋಕೆ ಬರ್ತಾ ಇದ್ದಾಗ ನಡೆದ ಮುಖಾಮುಖಿಯಲ್ಲಿ ಗುಂಡಿಗೆ ಬಲಿಯಾಗಿದ್ದಾರೆ ಅಂತ ಹೇಳಲಾಗಿದೆ. ರಾಜ್ಯ ಸರ್ಕಾರ ಈ ಎನ್ಕೌಂಟರ್ ಅನ್ನ ಈಗಾಗಲೇ ಸಮರ್ಥಿಸಿಕೊಂಡಿದೆ. ಈ ಬಲಿ ಎಎನ್ಎಫ್ ಮುಕುಟಕ್ಕೆ ದೊರೆತ ಗರಿ ಅಂತ ಐಜಿಪಿ ರೂಪಾ ಅವರು ಬಣ್ಣಿಸಿದ್ದಾರೆ. Vikram Gowda ಮತ್ತು ಆತನ ತಂಡ ನಿಜಕ್ಕೂ ಪೊಲೀಸರ ವಿರುದ್ಧ ಗುಂಡು ಹಾರಿಸಿದ್ದಾರೆ ಅಂತಾದ್ರೆ ಅದು ಯಾವ ರೀತಿಯಲ್ಲೂ ಸಮರ್ಥನೀಯವಲ್ಲ. ಯಾವುದೇ ಅನ್ಯಾಯ ಅಸಮಾನತೆಗಳನ್ನ ಎದುರಿಸೋದಕ್ಕೆ ಪ್ರಜಾಸತ್ತಾತ್ಮಕವಾದ ದಾರಿಗಳು ನಮ್ಮ ಮುಂದೆ ಬೇಕಾದಷ್ಟಿವೆ. ಈ ದೇಶದ ಸ್ವಾತಂತ್ರ್ಯವನ್ನೇ ನಾವು ಅಹಿಂಸಾತ್ಮಕ ಹೋರಾಟದ ಮೂಲಕ ಗಳಿಸಿ ಉಳಿಸ್ಕೊಂಡಿರೋದು. ಉಗ್ರವಾದಕ್ಕೆ ಕಾರಣಗಳೇನೇ ಇರಲಿ ಅದು ಸಮರ್ಥನೀಯವಲ್ಲ. ಈ ಕಾರಣದಿಂದ Vikram Gowda ಮತ್ತು ಆತನ ತಂಡ ಪೊಲೀಸರ ವಿರುದ್ಧ ಗುಂಡು ಹಾರಿಸಿದ್ದು ಹೌದೇ ಆಗಿದ್ರೆ ತಮ್ಮ ಆತ್ಮರಕ್ಷಣೆಗಾಗಿ ಪ್ರತಿಗುಂಡು ಹಾರಿಸುವ ಹಕ್ಕು ಪೊಲೀಸರಿಗೂ ಇದೆ. ಹಿಂಸೆ ಮತ್ತಷ್ಟು ಹಿಂಸೆಗೆ ಕುಮ್ಮಕ್ಕು ನೀಡತ್ತೆ ಹೊರತು ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ನೀಡಲಾರದು. ಈ ನಿಟ್ಟಿನಲ್ಲಿ ಈಗಾಗಲೇ ವ್ಯವಸ್ಥೆಯ ಅನ್ಯಾಯದ ವಿರುದ್ಧ ಕೋವಿ ಕೈಗೆತ್ತಿಕೊಂಡಿದ್ದ ಹಲವಾರು ಯುವಕರು ಹಿಂಸೆಯ ಮಿತಿಯನ್ನ ಅರ್ಥೈಸಿಕೊಂಡು ಮತ್ತೆ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಪ್ರಜಾಸತ್ತಾತ್ಮಕವಾದ ಹೋರಾಟಕ್ಕೆ ಜೊತೆಯಾಗಿದ್ದಾರೆ. ಇನ್ನೂ ಕೋವಿ ಕೆಳಗಿಳಿಸದ ಯುವಕರಿಗೆ ಈ ನಡೆ ಮಾದರಿಯಾಗಬೇಕು. ಶರಣಾಗತರಿಗೆ ಅಗತ್ಯ ನೆರವು ನೀಡೋಕೆ ಸರ್ಕಾರ ಬದ್ಧ ಅಂತ ಗೃಹ ಸಚಿವರು ಈಗಾಗಲೇ ಹೇಳಿಕೆಯನ್ನ ನೀಡಿದ್ದಾರೆ. ಅಂತೇನೆ ಅವರು ಶರಣಾಗೋಕೆ ಬೇಕಾದ ವೇದಿಕೆಯನ್ನ ಸರ್ಕಾರವೇ ಸಿದ್ಧಪಡಿಸಬೇಕಾಗಿದೆ. ಇನ್ನಷ್ಟು ಜೀವಗಳು ಬಲಿಯಾಗದಂತೆ ನೋಡಿಕೊಳ್ಳೋದು ಸರ್ಕಾರದ ಕರ್ತವ್ಯವೂ ಆಗಿದೆ. ಆದ್ರೆ Vikram Gowda ಪೊಲೀಸರ ಗುಂಡಿಗೆ ಬಲಿಯಾಗಿದ್ದನ್ನ ಎಎನ್ಎಫ್ ಮುಕುಟಕ್ಕೆ ದೊರೆತ ಗರಿ ಅಂತ ಹಿರಿಯ ಪೊಲೀಸ್ ಅಧಿಕಾರಿ ಬಣ್ಣಿಸಿರುವುದು ಅತ್ಯಂತ ಅಮಾನವೀಯವಾಗಿದೆ. ಮೊಟ್ಟ ಮೊದಲನೇದಾಗಿ ಬಲಿಯಾದವನು ಯಾವುದೇ ಅನ್ಯಲೋಕದ ಜೀವಿ ಅಲ್ಲ, ಕಾಡು ಮೃಗವೂ ಅಲ್ಲ, ವಿದೇಶಿಗನಂತೂ ಅಲ್ವೇ ಅಲ್ಲ. ನಮ್ಮದೇ ನೆಲದ ಮಲೆಕುಡಿಯ ಸಮುದಾಯಕ್ಕೆ ಸೇರಿದ ದಾರಿ ತಪ್ಪಿದ ಯುವಕ. ಆತನ ಹೆಣವನ್ನ ತನ್ನ ಕಿರೀಟಕ್ಕೆ ಗರಿಯಾಗಿ ಧರಿಸುವ ದೌರ್ಭಾಗ್ಯ ಪೊಲೀಸ್ ಇಲಾಖೆಗೆ ಯಾವತ್ತೂ ಬರಬಾರದು. ಕಾಡಿನ ಹಾರುವ ಹಕ್ಕಿಗಳಂತಿರುವ ಆದಿವಾಸಿಗಳ ಮಕ್ಕಳ ರೆಕ್ಕೆ ಮುರಿದು ಆ ರೆಕ್ಕೆಯ ರಕ್ತಸಿಕ್ತ ಗರಿಯನ್ನ ಕಿತ್ತು ತಮ್ಮ ಕಿರೀಟಕ್ಕೆ ಸಿಕ್ಕಿಸಿಕೊಳ್ಳೋದು ಪೊಲೀಸ್ ಇಲಾಖೆಗೆ ಹೆಮ್ಮೆಯ ವಿಷಯವಾಗಬಾರದು. ಒಬ್ಬ ಮಲೆಕುಡಿಯನನ್ನ ನಕ್ಸಲ್ ಉಗ್ರವಾದಿಯನ್ನಾಗಿಸೋದ್ರಲ್ಲಿ ತನ್ನ ಪಾತ್ರ ಎಷ್ಟು ಅನ್ನೋದನ್ನ ಮೊದಲು ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಆತ್ಮವಿಮರ್ಶೆ ಮಾಡಿಕೊಳ್ಬೇಕು. ಆತನನ್ನ ಕೊಂದು ಹಾಕ್ಲೇಬೇಕಾದ ಅನಿವಾರ್ಯ ಸ್ಥಿತಿ ನಿರ್ಮಾಣವಾಗಿದ್ದಕ್ಕೆ ಸಣ್ಣದೊಂದು ಪಾಪ ಪ್ರಜ್ಞೆ ನಮ್ಮೆಲ್ಲರಲ್ಲೂ ಇರಬೇಕಾಗಿದೆ. ಇಂತಹ ದುರಂತ ಮುಖಾಮುಖಿಗಳಿಗೆ ಕಾರಣವಾಗುವ ಅಂಶಗಳನ್ನ ಗುರುತಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಯುವಕರು ಉಗ್ರವಾದದ ಎಡೆಗೆ ವಾಲದಂತೆ ಕ್ರಮ ತೆಗೆದುಕೊಳ್ಳುವುದು ಅಗತ್ಯವಾಗಿದೆ. ಇಷ್ಟಕ್ಕೂ Vikram Gowda ಅವರ ಹಿನ್ನೆಲೆಯನ್ನ ನಾವು ಗಮನಿಸಬೇಕಾಗಿದೆ. ನಾಲ್ಕನೇ ತರಗತಿಯಷ್ಟೇ ಓದಿರುವ ಮಲೆಕುಡಿಯ ಸಮುದಾಯಕ್ಕೆ ಸೇರಿದ Vikram Gowda ಕೂಲಿ ವೃತ್ತಿಯನ್ನ ಮಾಡಿಕೊಂಡಿದ್ರು. ಹೋಟೆಲ್ನಲ್ಲಿ ಕ್ಲೀನರ್ನಂತಹ ವೃತ್ತಿಯನ್ನ ನಿಭಾಯಿಸಿ ಮನೆ, ಕುಟುಂಬದ ಜವಾಬ್ದಾರಿಯನ್ನ ಹೆಗಲಿಗೇರಿಸಿಕೊಂಡಿದ್ರು. ತನ್ನ ತಂಗಿಯ ಮದುವೆಯ ಹೊಣೆಗಾರಿಕೆಯನ್ನು ನಿಭಾಯಿಸಿದವರು. ಈತನಿಗೆ ನಕ್ಸಲ್ ಸಿದ್ಧಾಂತ ಪರಿಚಯ ಆಗೋದಕ್ಕೆ ಯಾವ ಕಾರಣವೂ ಇರಲಿಲ್ಲ. ಅಂಥದ್ದೊಂದು ಕಾರಣವನ್ನ ತೆರೆದುಕೊಟ್ಟಿದ್ದು ಯಾರು ಅನ್ನೋದನ್ನ ಅರಣ್ಯಾಧಿಕಾರಿಗಳು, ಪೊಲೀಸರು ಮತ್ತು ಸರ್ಕಾರ ತಮಗೆ ತಾವೇ ಪ್ರಶ್ನಿಸಿಕೊಳ್ಬೇಕು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆ ಮತ್ತು ಅರಣ್ಯ ಕಾಯ್ದೆಗಳು ತಮ್ಮ ಬದುಕಿನ ಅಸ್ತಿತ್ವವನ್ನೇ ಅಲುಗಾಡಿಸ್ತಿರುವ ಹೊತ್ತಿನಲ್ಲಿ ಇವರು ಎಲ್ಲರಂತೇನೆ ಪ್ರಜಾಸತ್ತಾತ್ಮಕ ಹೋರಾಟದಲ್ಲಿ ಸಕ್ರಿಯರಾಗಿದ್ರು. ಇಂದಿಗೂ ಇವರ ಊರು ಕಡು ಕತ್ತಲೆಯಲ್ಲೇ ಇದೆ. ನಾಗರಿಕತೆಗೆ ಸಂಪೂರ್ಣವಾಗಿ ತೆರೆದುಕೊಂಡಿಲ್ಲ. ಮೂಲಭೂತ ಸೌಕರ್ಯಗಳ ಕೊರತೆಗಳಿಂದ ನರಳುತ್ತಾ ಇದೆ. ಜೊತೆಗೆ ಅರಣ್ಯ ಇಲಾಖಾಧಿಕಾರಿಗಳ ಕಿರುಕುಳ ಬೇರೆ. ಈ ದೌರ್ಜನ್ಯಗಳ ವಿರುದ್ಧದ ಹೋರಾಟದಲ್ಲಿ Vikram Gowda ಸಕ್ರಿಯರಾಗಿದ್ರು. ಆಗ ಅವರೇನು ಕೋವಿಯನ್ನ ಕೈಗೆತ್ತಿಕೊಂಡಿರ್ಲಿಲ್ಲ. ಈ ಹೋರಾಟಗಳಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದೇ ಮಹಾಪರಾಧವಾಯಿತು. ಆತನ ಮೇಲೆ ವಿವಿಧ ಪ್ರಕರಣಗಳನ್ನ ಪೊಲೀಸರು ಮತ್ತು ಅರಣ್ಯಾಧಿಕಾರಿಗಳು ದಾಖಲಿಸಿದ್ರು. ಪರಿಣಾಮವಾಗಿ ಪದೇ ಪದೇ ಆತ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಬೇಕಾಯಿತು. ಪ್ರಜಾಸತ್ತಾತ್ಮಕ ಹೋರಾಟದ ಕಾರಣಗಳಿಗಾಗಿನೇ ಆತ ಪೊಲೀಸರಿಂದ ತಲೆಮರೆಸಿಕೊಂಡು ಓಡಾಡಬೇಕಾಯಿತು. ಆತ ಯಾವುದೇ ದರೋಡೆ, ಕಳವು ಪ್ರಕರಣಗಳಲ್ಲಿ ಭಾಗವಹಿಸಿದ ಆರೋಪಿಯಲ್ಲ. ಕರಾವಳಿಯಲ್ಲಿ ಸಕ್ರಿಯವಾಗಿರುವ ಬಜರಂಗಿಗಳಂತೆ ನಕಲಿ ಗೋರಕ್ಷಕರ ವೇಷ ಧರಿಸಿ ಯಾವುದೇ ರೈತರನ್ನ, ಬಡ ವ್ಯಾಪಾರಿಗಳನ್ನ ಸುಲಿಗೆ ಮಾಡಿರ್ಲಿಲ್ಲ. ತನ್ನ ಮತ್ತು ತನ್ನ ಸಮುದಾಯದ ಜನರ ಭೂಮಿಯ ಹಕ್ಕಿಗಾಗಿ, ಮೂಲಭೂತ ಸೌಕರ್ಯಗಳಿಗಾಗಿ ಅವರು ಹೋರಾಡ್ತಾ ಇದ್ರು. ಆದರೆ ಅದುವೇ ಅವರಿಗೆ ಮುಳುವಾಯಿತು. ಪೊಲೀಸರ ಕಿರುಕುಳಕ್ಕೆ ಹೆದರೇನೆ ಆತ ತಲೆಮರೆಸ್ಕೊಂಡ್ರು. ಇವರ ಸ್ಥಿತಿಯನ್ನ ನಕ್ಸಲರು ಪೂರಕವಾಗಿ ಬಳಸ್ಕೊಂಡ್ರು. ಮುಖ್ಯವಾಹಿನಿಗೆ ಬನ್ನಿ, ಹೋರಾಟ ಪ್ರಜಾಸತ್ತಾತ್ಮಕವಾಗಿರ್ಲಿ ಅಂತ ನಕ್ಸಲ್ ಉಗ್ರವಾದಿಗಳಿಗೆ ಕರೆ ನೀಡುವ ಸರ್ಕಾರ ಈ ನಾಡಿನಲ್ಲಿ ಪ್ರಜಾಸತ್ತಾತ್ಮಕವಾಗಿ ಹೋರಾಟವನ್ನ ನಡೆಸ್ತಿರೋರ ಗತಿ ಏನಾಗಿದೆ ಅನ್ನೋದನ್ನ ಒಮ್ಮೆ ಅವಲೋಕಿಸಬೇಕು. ಸಾಯಿಬಾಬಾ, ಫಾದರ್ ಸ್ಟ್ಯಾನ್ ಸ್ವಾಮಿಯಂತಹ ಸಾಮಾಜಿಕ ಹೋರಾಟಗಾರರು ಯಾವುದೇ ಕೋವಿ ಹಿಡಿದಿರ್ಲಿಲ್ಲ. ಆದ್ರೂ ಅವರನ್ನ ಜೈಲಿಗೆ ತಳ್ಳಿದ ಸರ್ಕಾರ ಹೇಗೆ ಬರ್ಬರವಾಗಿ ಕೊಂದು ಹಾಕ್ತು ಅನ್ನೋದು ಜಗತ್ತಿಗೆ ಗೊತ್ತಿದೆ. ಪ್ರಜಾಸತ್ತಾತ್ಮಕವಾಗಿ ಹೋರಾಟ ನಡೆಸಿದ ಹಲವು ಹೋರಾಟಗಾರರು ಇಂದಿಗೂ ನೂರಾರು ಕೇಸ್ಗಳನ್ನ ಮೈಮೇಲೆ ಜಡಿಸಿಕೊಂಡು ಪೊಲೀಸರಿಂದ ಕಿರುಕುಳವನ್ನ ಅನುಭವಿಸ್ತಾ ಇದ್ದಾರೆ. ಜೈಲುಗಳಲ್ಲಿ ಜಾಮೀನಿಲ್ಲದೆ ಕೊಳಿತಾ ಇದ್ದಾರೆ. ಪ್ರಜಾಸತ್ತಾತ್ಮಕವಾದ ಹೋರಾಟಗಳನ್ನ ಸರ್ಕಾರವೇ ಒಂದ್ ಕಡೆ ವಿಫಲಗೊಳಿಸ್ತಾ ಅವರನ್ನ ಅಪರಾಧಿಗಳು ಅಂತ ಘೋಷಿಸಿ ಜೈಲಿಗೆ ತಳ್ತಿರೋದ್ರಿಂದಾನೇ ಅಸಹಾಯಕ ಜನ ಇಂತಹ ಹೋರಾಟಗಳಲ್ಲಿ ವಿಶ್ವಾಸ ಕಳೆದುಕೊಳ್ತಾ ಇದ್ದಾರೆ. ಹೀಗೆ ವಿಶ್ವಾಸವನ್ನ ಕಳೆದುಕೊಂಡ ಜನರನ್ನ ಉಗ್ರವಾದಿ ಸಂಘಟನೆಗಳು ಸುಲಭದಲ್ಲಿ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ. ಆದ್ರಿಂದ ಸರ್ಕಾರ ಮೊದಲು ಪ್ರಜಾಸತ್ತಾತ್ಮಕ ಹೋರಾಟಗಳನ್ನ ದಮನಿಸೋದನ್ನ ನಿಲ್ಲಿಸಿ ಅವುಗಳಿಗೆ ಕಿವಿಯಾಗಬೇಕು. ಇದೇ ಸಂದರ್ಭದಲ್ಲಿ ವಿಕ್ರಮ್ ಗೌಡರ ಕೊಲೆ ನಕಲಿ ಎನ್ಕೌಂಟರ್ನಿಂದ ನಡೆದಿದೆ ಅನ್ನೋ ಆರೋಪಗಳು ಕೇಳಿಬಂದಿದೆ. ನಿಜಕ್ಕೂ ಅವರು ಶರಣಾಗುವ ಇರಾದೆಯನ್ನ ಇಟ್ಕೊಂಡು ಅಲ್ಲಿಗೆ ಬಂದಿದ್ರ ಅನ್ನೋ ಪ್ರಶ್ನೆನೂ ಎದ್ದಿದೆ. ಪೊಲೀಸರು ಬಂಧಿಸಿ ಬಳಿಕ ಆತನನ್ನ ಕೊಂದು ಹಾಕಿದ್ದಾರಾ ಅನ್ನೋದು ಕೂಡ ತನಿಖೆ ಆಗ್ಬೇಕು. ಕೊಲೆಯಾಗಿರುವುದು ನಮ್ಮದೇ ನೆಲದ ಮಲೆಕುಡಿಯ ಸಮುದಾಯದ ದಲಿತ ಹುಡುಗ. ಆತನ ಸಾವು ಈ ನಾಡನ್ನ ಸೂತಕಕ್ಕೆ ತಳ್ಳಿದೆ. ದಾರಿ ತಪ್ಪಿದ್ದ ಎನ್ನುವ ಒಂದೇ ಕಾರಣಕ್ಕೆ ಯಾವ ತಾಯಿನೂ ತನ್ನ ಮನೆ ಮಕ್ಕಳ ಅಮಾನವೀಯ ಸಾವನ್ನ ಸಂಭ್ರಮಿಸೋದಿಲ್ಲ, ಸಂಭ್ರಮಿಸಬಾರದು ಕೂಡ. ಆದ್ರಿಂದ ವಿಕ್ರಮ್ ಗೌಡರ ವಿರುದ್ಧ ಗುಂಡು ಹಾರಿಸೋದು ಪೊಲೀಸರಿಗೆ ಯಾವ ರೀತಿಯಲ್ಲಿ ಅನಿವಾರ್ಯವಾಯಿತು ಅನ್ನೋದು ಬೆಳಕಿಗೆ ಬರೋದು ಅತ್ಯಗತ್ಯವಾಗಿದೆ. ದಲಿತ ಯುವಕನೊಬ್ಬನ ಹತ್ಯೆ ಯಾವ ಕಾರಣಕ್ಕೂ ಕಾನೂನಿನ ಮುಕುಟಕ್ಕೆ ಗರಿಯಲ್ಲ, ವ್ಯವಸ್ಥೆಯ ಮುಖಕ್ಕೆ ಬಳಿದ ಕರಿಯಾಗಿದೆ. ಆ ಕರಿಯ ಕಳಂಕವನ್ನು ಅಳಿಸಬೇಕಾದ್ರೆ ತನಿಖೆ ಅನಿವಾರ್ಯವಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.